ಬಿಡ್ರಿ. ನಡಟ್ಟಿಗರ್ ನಾಗರಾಯ ಗೌಡ ನಿನಗೇನ್ ಸಂಬಂಧ?
ಹೌದದು.
ಆಯ್ತು ತಗೋ, ಆಚೆ ಕಡೆ ಲೇಟ್ ತಗೊಂಬ.
ಹಾ ಹಾ.
ನಿನ್ನ ಬಡಗ ಬ್ಯಾರೆ, ನಾನು ಅವನ ಬಡಗ ಬ್ಯಾರೆ, ನನ್ನ ಬಡಗ ಬ್ಯಾರೆ.
ಹೌದು.
ನೀ ಏನ್ ಹಾಡಾಕ್ ಬಂದಿ?
ಹೌದು.
ನಿಮ್ ಮಟ್ಟ ಮನೆಯವರು ಬರ್ದಾರ, ಮಾವ ಅಂತೇಳಿ ಬರ್ದಾರ ಅಂತೇಳಿ ಸರ್ಜೋಡಿ ಕಲಾವಂತರು ಬಹಳ ಮಾರ್ ಮಾರ್ಮಿಕವಾಗಿ ಮಾತಾಡಿದ್ರು ಅವ್ರು.
ಹಾ ಹಾ. ಹೇಳಿದಾರ. ಹೌದದು.
ಪುರಾಣ ತೊಂಬ ಮತ್ ಸಿದ್ಧಾಟಿಗೆ ತೊಂಬ. ನೀನ್ ಪುರ ನಡಟ್ಟಿ ನಾಗರಾಯಗೌಡ ಹಚ್ಚಿದಪ್ಪ ಅಂತಂದ್ರ ಆ ಬೆಡಗ ನಿನ್ನ ಬೆಡಗ ಹೊಂದಾಣಿಕೆ ಆಗಿತ್ತಪ್ಪ ಅಂತಂದ್ರ ಆ ವ್ಯವಹಾರ ಬೇರೆ ಮಾವ ಅನ್ನ. ನನಗ್ ಖುಷಿ ಐತಿ, ಮಾವ ತಳಗಿಳ್ಬೇಕನ್ನ ಖುಷಿ ಐತಿ. ಇಲ್ಲಕ ನಾರ್ ನೀನ ಮಾವ ಅಂತನ ಬೆಡಗುನು ನರಟೆ.
ನೋಡ್ರಿ ಮಾಮಾರ, ನಾ ಹೇಳ್ತೀನಿ, ನಮ್ಮ ಹಿರಿಯರ್ ಏನ್ ಹೇಳ್ಯಾರ ಅದನ್ನೇ ನಾನವ.
ಮಾಮ ಅನ್ನಂಗಿಲ್ಲ, ಮಾಮ ಅನ್ನಂಗಿಲ್ಲ,
ನಮ್ಮ ಹಿರಿಯರ್ ಏನ್ ಕಲಿಸ್ಯಾರ ಅದನ್ನೇ ನಾ ಮಾಮನೇ ಅನವ. ನೀ ಬಂದ್ರ ನಿನಗ ಮಾವನೇ ಅನವ, ನಿನ್ನ ಮಕ್ಕಳು ಬಂದ್ರ ಅವ್ರಿಗೆ ಸ್ವಸ್ಥರ್ನೇ ಅನವ. ನಮ್ಮ ಹಿರಿಯರ್ ನನಗೆ ಹಿಂಗ ಅನ್ನತ್ ಕಳಿಸ್ಯಾರ, ನಿಮಗ ನಮಗ ಸಂಬಂಧ ಆದ.
ತಳಗ್ ಇಳಿದ್ಬೇಕ, ತಳಗ್ ಇಳಿದ್ಬೇಕ. ಈ ಸ್ಟೇಜ್ ಮ್ಯಾಗ ನನಗ ನಿಂಗ ಸಂಬಂಧ, ಮಾವ ಸಂಬಂಧ ಇಲ್ಲ.
ಹಾ, ಏನ
ಸಭಾದವ್ರಿಗೆ ಯಾಕಪ್ಪ ಅಂತಂದ್ರೆ ಇವತ್ತ ಟೆಸ್ಟ್ ಮಾತಲ್ಲ, ನಿಮ್ಮಂತವ್ರ ಬೇಕಂತೇಳಿ ಆ ಸರ್ಜೋಡಿ ಕಲಾವಂತರ ಬಹಳ ವಾದ ಮಾಡಿದಾರ.
ಹೌದದು. ಹೌದದು.
ದಿಮ್ ಹೊಡಿಕಂತ ಮುಂಚೆ ಮಾತಾಡ್ದ ಎದಕ್ಕಪ್ಪ ಅಂತಂದ್ರ
ಹಾ ಹಾ.
ಆ ಕಬ್ಬೂರವ್ರು ಬರ್ದಿರ್ತಕ್ಕಂಥ ಪುರಾಣದೊಳಗ ಮಾವ ಅಂತೇಳಿ ಬರ್ದಾರು ಅಂತೇಳಿ ಮಾತ ನಿಮ್ ಮಟ್ಟ ನಿಮ್ ಮಟ್ಟ ಮನೆಯವರು ಬರ್ದಾರ, ಮಾವ ಅಂತೇಳಿ ಬರ್ದಾರ ಅಂತೇಳಿ ಸರ್ಜೋಡಿ ಕಲಾವಂತರು ಬಹಳ ಮಾರ್ ಮಾರ್ಮಿಕವಾಗಿ ಮಾತಾಡಿದ್ರು ಅವ್ರು.
ಹೇಳಿದಾರ್ರಿಪ್ಪ. ಹಾ ಹಾ. ಹೇಳಿದಾರ. ಹೌದದು.
ಮಾವ ಅನ್ನಕ ನಡಟ್ಟಿ ನಾಗರಾಯಗೌಡ
ಹಾ ಹಾ.
ಯಾರಪ್ಪ ಅಂತಂದ್ರ ಶಿವಪುರ್ ಹಟ್ಟಿ ಗೌಡ.
ಹೌದು. ಹೌದಲ್ರಿಪ್ಪ.
ಅವಾಗ ಮಕ್ಕಳು ಯಾರು?
ಯಾರು?
ಹೊನ್ನಪ್ಪ ಗೌಡ, ಕೃಷ್ಣಪ್ಪ ಗೌಡ.
ಹೌದದು.
ಇಬ್ಬರು ಮನೆ ಗಂಡ್ಮಕ್ಳು.
ಹಾ ಹಾ.
ಒಬ್ಬಕ್ಕಿ
ಹೆಣ್ಣು ಮಗಳು
ರೆಬಕಾದೇವಿ ಅಂತಾರ, ಒಂದು ನಮ್ಮ ಭಾಗದೊಳಗೆ ಜನ್ನವ್ವ ಅಂತೇಳಿ ಅಂತಾರ.
ಜನ್ನಮ್ಮ ಅಂತಾರ. ಹೌದೌದು.
ಮತ್ತ ಮತ್ತೊಂದೇನು ಪುರಾಣ ಪ್ರಕಾರ ಬರಾವದಿಪ್ಪ ಅಂತಂದ್ರ ಒಂದೇ ಮುನ್ನುಡಿ ಹಿಡ್ಕೊಂಡ ಅಡಿಯಪ್ಪ ಮಾರಾಯನ ಪುರಾಣದೊಳಗ ಕಡಿ ಲಾಸ್ಟ್ ಪಾನದೊಳಗ ಇದ್ದಪ್ಪ ಒಪ್ಕೊಂಡಿ ಒಪ್ಕೊಂಡಿಪ್ಪ ಅಂತಂದ್ರ
ಹಾ ಹಾ. ಹಾ ಹಾ. ಒಪ್ಕೊಂಡ್ರಂದ್ರ
ನಾವು ಓಕೆ ಐತಿ. ನಡಟ್ಟಿ ನಾಗರಾಯಗೌಡ ನಿನಗೇನು ಸಂಬಂಧ?
ಹೌದದು.
ಚಾದವ್ರ ಚಾದವ್ರ ಒಟ್ಟ ಚಾದವ್ರ ಒಟ್ಟ ಹೊರಗೆ ಹೋಗ್ಬಿಡ್ರಿ.
ಹಾ ಹಾ.
ನಡಟ್ಟಿಗರ್ ನಾಗರಾಯಗೌಡ ನಿನಗೇನು ಸಂಬಂಧ?
ಹೌದದು.
ಆಯ್ತು ತಗೋ, ಆಚೆ ಕಡೆ ಲೇಟ್ ತಗೊಂಬ.
ಹಾ ಹಾ.
ನಿನ್ನ ಬಡಗ ಬ್ಯಾರೆ, ನಾನು ಅವನ ಬಡಗ ಬ್ಯಾರೆ, ನನ್ನ ಬಡಗ ಬ್ಯಾರೆ.
ಹೌದು.
ನೀ ಏನ್ ಹಾಡಾಕ್ ಬಂದಿ?
ಹೌದು.
ಮಾಳಿಂಗರಾಯ ಬೀರಪ್ಪನ ಹಾಡಾಕ್ ಬಂದಿನೋ, ನಡಟ್ಟಿ ನಾಗರಾಯ ಗೌಡನ ಗೌಡನ ಹಾಡಕ್ ಬಂದಿನೋ?
ಯಾರು ಬೆಳಗ?
ಬೀರಪ್ಪನ ಬೆಡಗ ಯಾವ್ದು, ಮಾಳಿಂಗರಾಯನ ಬೆಡಗ ಯಾವ್ದ, ನಡಟ್ಟಿ ನಾಗರಾಯನ ಗೌಡನ ಬೆಡಗ ಯಾವ್ದ?
ಹೌದು.
ಹೌದು.
ತುಂಬ ಪುರಾಣ ನೀನ್ ತುಂಬ ಪುರಾಣ ತುಂಬ ಮತ್ ಸಿದ್ಧಾಟಿಗೆ ತುಂಬ. ನೀನ್ ಪುರ ನಡಟ್ಟಿ ನಾಗರಾಯಗೌಡ ಹಚ್ಚಿದಪ್ಪ ಅಂತಂದ್ರ ಆ ಬೆಡಗ ನಿನ್ನ ಬೆಡಗ ಹೊಂದಾಣಿಕೆ ಆಗಿತ್ತಪ್ಪ ಅಂತಂದ್ರ ಆ ವ್ಯವಹಾರ ಬೇರೆ ಮಾವ ಅನ್ನ. ನನಗ್ ಖುಷಿ ಐತಿ, ಮಾವ ತಳಗಿಳ್ಬೇಕನ್ನ ಖುಷಿ ಐತಿ. ಇಲ್ಲಕ ನಾರ್ ನೀನ ಮಾವ ಅಂತನ. ಇಲ್ಲ ನಾಟಕ ನಡೆಸ್ತೀರಣ?
ಬರ್ಲಿ ಬರ್ತ.
ಸಂಬಂಧ ಇತ್ತಪ್ಪ ಅಂತಂದ್ರ ಆ ಅರಣ್ಯ ಸಿದ್ಧ ಮಲಕಾರ ಸಿದ್ಧ
ಹೌದು.
ಯಾರವ್ರ?
ಅಣ್ಣ ತಮ್ಮ.
ಅವ್ರಿಗೆ ಮೂರೆರಡು ಮುತ್ತೆ ಐತಿ
ನಿಮಗೆ ಯಾಕೆ ಎರಡು ಬತ್ತ?
ಸಿದ್ಧಾಟಿಕ ಪ್ರಕಾರದ.
ಹೌದು.
ಪುರಾಣ ಪ್ರಕಾರ ಬಂದಿಪ್ಪ ಅಂತಂದ್ರ ನೀನು ನಡಟಿ ನಾಗರಾಯ ನಿನಗೇನು ಸಂಬಂಧ? ನಿನಗ್ ಬೆಡಗ್ ಬೇರೆ ಐತಿ, ಅವನ್ ಬೆಡಗ್ ಬೇರೆ ಐತಿ.
ಹೌದು.
ಬೀರಪ್ಪನ ಬೆಡಗ್ ಯಾವ್ದ? ನನ್ನ ಬೆಡಗ್ ಬೇರೆ ಐತೆ.
ಹೌದು. ಹೌದು.
ಇಲ್ಲ, ಬಿರ್ಸ್ಲಿಲ್ಲ, ವಿಷಯ ಐತಿದ.
ಹೌದು.
ಬಿರ್ಸ್ಲೆ ಸಂಬಂಧ ಇಲ್ಲ, ವಿಷಯ ಐತಿ.
ಹೌದು. ಥಂಡಿ ಮಾಡ್ಬೇಕಟ್ಟ.
ನಾ ನಿನಗೆ ಯಾವ ಪ್ರಕಾರ ಮಾವಾದ್ನಿ? ನಾಗರಾಯಗೌಡ ನಿನಗೆ ಸಂಬಂಧ ಇಲ್ಲ, ಅವನ ಬೆಡಗ ಬೇರೆ ಐತಿ, ನಿನ್ನ ಬೆಡಗ ಬೇರೆ ಐತಿ.
ಹೆಂಗ ಮಾವ ಅಲ್ಲಿವ?
ಯಾಕಪ್ಪ ಅಂತಂದ್ರೆ ಎಲ್ಲಾ ಕಡೆ ಮಾ ಹಡಕೆ ಮಾಡೋದು ಬೇರೆ, ಮಂಕ್ನಿ ಊರಾಗ ಹಡಕೆ ಮಾಡೋದು ಬೇರೆ.
ಹೌದೌದು.
ಮಾಳಿಗರ ಮಠ ಮನಿ ಬಹಳ ಜನ ಅದಾರ, ಅವ್ರಿಗೆ ಗೊತ್ತಾಗ್ಬೇಕ.
ಹೌದು. ಒಬ್ಬೊಬ್ರು ಬರ್ರಿ, ಎಲ್ಲರೂ ಒಟ್ಟಿಗೆ ಬರಂತಾರೆ ನಿಮ್ಗೆ ಅವರು.
ಏನಕ ತಕ್ಕ ಹಿಡತ್ತಿರಲ್ಲ, ಅವ್ರಿಗೆ ಗೊತ್ತಾಗ್ಬೇಕಲ್ಲ ಪಾಪ.
ಹೌದು.
ಹ
ಅವ್ರ ಮಲಗಿರೋರು ಕೂಗು ಹೊಡ್ಯೋರು ನಾನು ಹೋದ್ರು ಅಂಬಲ್.
ಏ ಅವ್ರ ಕುದ್ದಾರ, ನಮ್ಮ ಮಂದೆ ಮನಗೈತಿ, ಒಂದ್ ನಾಲ್ಕೈದು ಮಂದಿ ಅಷ್ಟೇ ಐತಿ ಇಲ್ಲಿ ನಮ್ಮ ಮಂದಿ.
ಹೌದು. ಹೌದು. ಹೌದು.
ಸಿದ್ದು ಮಾಸ್ತರ್ ಎಷ್ಟ ಅಚ್ಚಿಗೆ ಮೈಗೆ ತಗೋ, ನಿಂದ ಏನ ಆಧಾರ ಇದ್ರ ಮಾತಾಡು, ಇಲ್ಲ ಪುರಾಣ ಪ್ರಕಾರ ಇದ್ರ ಮಾತಾಡ.
ಹೌದು.
ಇಲ್ಲಿ ನೀನ ಮಾತಾಡಕಿಲ್ಲ, ಮತ್ತೆ ಏನ್ ಮಾಡಕ್ಕೆ? ನೀನ್ ನೀರ್ ತಾನು ಕೊಡಕ್ಕೆ
ಈಗ ಹೆಂಗಾಗ್ಯದ್ರಿ?
ಪಾಳೆ ಪಾಳೆದಾಗ ಮಾತಾಡಕ್ ಟೈಮ್ ಕೊಡಂಗಿಲ್ಲ ನಾ, ವಿಷಯಕ್ಕೆ ಸಿಕ್ತಂದ್ರ.
ತಡ್ರಿ ತಡ್ರಿ. ಈಗ ನನ್ನ ಪಾಳೆ ಮುಗ್ದದ. ನನ್ನ ಪಾಳೆದಾಗ ನಾ ಏನ್ ಹೇಳ್ಬೇಕು, ಏನ್ ಮಾತಾಡ್ಬೇಕು ಮಾತಾಡ್ತೀನಿಲ್ಲ.
ಈಗ ಮಾತಾಡಿ ಏನ್ ಆಧಾರ? ಈಗ ಪಾಳೆ ಪಿಳಿ ಇಲ್ಲ, ಬೆಳಗೈತಿ ಬೆಳಗೈತಿ ಈಗ ಈಗ ಮಾತಾಡ್ದ ಏನ್ ಪುರಾಣ ಪ್ರಕಾರ ತಂದ್ರ ಪುರಾಣ ಹಚ್ಚಲಿ, ಸಿದ್ಧಾಟಿಗೆ ಬಂದ್ರೆ ಸಿದ್ಧಾಟಿಗೆ ಬಂದ ನಂದಿನ ಅವಶ್ಯಕತೆ ಐತೆ.
ನಾ ಯಾಕೆ ಇದ್ರಾಗ ಮಾತಾಡ್ಲಕ್ ಹೋದ್ರಿ? ಇದ್ರಾಗ ಯಾಕೆ ನಮ್ಮ ನೀವು ಮಾತಾಡ್ಬಿಟ್ಟ ಮೇಲೆ ನಾ ಮಾತಾಡ್ತೀನಿ. ನಿಮ್ಮ ಪಾಳೆ ಮುಗಿಸ್ಬಿಟ್ರೆ ನಾ ಏನಾರ ಹಚ್ಚಿರ್ತೀನ.
ಮಾವ ಇಲ್ಲ, ನಾ ಪಾಳೆನ ಚಾಲು ಮಾಡಿಲ್ಲ, ನಿಂದ ಪಾಳೆದಾಗ ಮಾತಾಡ್ತನ್ನ.
ಹಂಗಾದ್ರೆ ನೀವು ಮಾತಾಡ್ಬೇಡ್ರಿ, ನನ್ನ ಕೈ ಮೈ ಕೊಡ್ರಿ.
ಹಾ ತಗೊಂಡು ಮೈಕ್ ಕೊಟ್ಟನ್ನ.
ನೀವು ಹೊಟ್ಟೆ ಮಾತಾಡೋದು ಇಲ್ಲ, ನನ್ನ ಪಾಳೆ ಮುಗಿಯತ್ತನ.
ಇಲ್ಲ, ನಾ ಮಾತ್ ನನ್ನ ಪಾಯಕದಾಗ ನಾ ಮಾತಾಡವ ಇಲ್ಲ.
ನನ್ನ ಪಾಳೆ ಮುಗಿಯತ್ತ, ನೀವ್ ಯಾಕೆ ಮಾತಾಡ್ತೀರಿ?
ಮಾವ ಯಾವ ಕಾರಣದಿಂದ ಅಂದಿ?
ನೀವು ಮುಗಿಸ್ಕೊಡ್ರಿ ಹೇಳ್ತೀನತ್ತ.
ವಿಷಯ ಇಲ್ಲ, ವಿಷಯ ಮುಗಿಸಿಲ್ಲ. ನಾ ಮುಗಿಸ್ ನೀ ಮಾತಾಡ, ನೀ ಮಾತಾಡ್ಬೇಕಾದಂಗ ಮಾತಾಡ.
ನಾ ಯಾಕೆ ಹೇಳಕ್ವಲ್ರಿ? ನಾನು ಪಾಳೆ ಬಂದಾಗ ನಾ ಮಾತಾಡೋ, ನಿಮ್ ಪಾಳೆದಾಗ ನಾ ಯಾಕೆ ಮಾತಾಡ್ಲಿ?
ಇಲ್ಲ, ವಿಷಯ ಹೇಳ್ತ ಕೇಳ್ರಿ.
ಹಾ, ಆಗಲೇ ನಾವು ಮಾತಾಡಕ್ ಬಂದು ಕೇಳಿದ್ರಂದ್ರ ಅವಾಗ ಹೇಳ್ತಿದ್ದಿಲ್ಲ.
ಇಲ್ಲ, ಈಗ ನಾನು ನಿನ್ನ ಸಂದ್ ಮುಗಿಸ್ಬೇಕು, ನಾ ಮಾತಾಡಕ್ ಬಂದೇನೆ.
ಹಾ, ಹಂಗಾದ್ರೆ ನಿಮ್ಮ ಸಂದ ಹಾಡು ನನಗೆ ಕೊಡ್ರಿ, ನಾ ಮಾತಾಡ್ತ.
ಇಲ್ಲಿ ಹೇಳ್ತ ಕೇಳಿ, ಮಾವ ನನಗ ನಾಗರಾಯ ಗೌಡಗ ನನಗ ಸಂಬಂಧ ಐತಿ, ನೀ ನಮ್ಮ ಮಾವ ಅನ್ನೋ ಅವಶ್ಯಕತೆ ಇಲ್ಲ.
ಈಗ ನಂಬಲ್ಲಿ ಬುಕ್ಕದಾಗ ಆಟ ಆದ ಆಟ ಅಂದೆ, ನಂಬಲ್ಲಿ ಬುಕ್ಕದಾಗ ಆಟ ಆದ ನಮ್ಮ
ನಾಗರಾಯ ಗೌಡಗ ನನಗ ಸಂಬಂಧ ಐತಿ. ನಾಗರಾಯ ಗೌಡ ಏನ್ ಬುಕ್ ಬುಕ್ ತೊಂಬ, ನಾನು ಬುಕ್ ತರ್ತನು.
ಅದೇ ನನ್ನ ಬಲ್ಲಿ ನಿಮ್ಮ ಮುಗಿಸ್ರಿ, ನಿಮ್ಮದು ಮುಗಿಸ್ರಿ, ತೋರ್ಸಂದ್ರೆ ನಾ ತೋರಿಸ್ತೀನಿ.
ನಾಗರಾಯ ಗೌಡ ನಿನಗೇನ್ ಸಂಬಂಧ?
ಯಾರಿಗ್ರಿ? ನಡಟ್ಟಿ ನಾಗರೇಗೌಡ ನಮ್ಮ ಬಡ್ಡೆ ನಾವ್ ಹೇಳ್ರಿ,
ಇಲ್ಲ, ಬಡ್ಡೆ ಅಲ್ಲ, ನಿನ್ನ ಬಡ್ಡಿ ಬೇರೆ, ಅವನ ಬಡ್ಡಿ ಬೇರೆ, ನಿನ್ನ ಬೆಡಗು ಬೇರೆ, ಅವನ ಬೆಡಗು ಬೇರೆ.
ಹೌದಿಲ್ರಿ ಸರ? ಅವ್ರಿಗೆ ನಮಗ ಹತ್ತದ, ನೀವು ಮಾತಾಡುದಿಲ್ರಿ. ಅವ್ರಿಗೆ ನಮಗ ಕೇದಾರ್ ಸರ್ಗ ನಮಗ ನಿಮ್ಮದೇನು ಇಲ್ಲ ಇದ್ರಾಗ.
ಇಲ್ಲ ಇಲ್ಲ, ವಿಷಯ ಹೆಂಗೈತಿ, ನನ್ನ ಬೆಡಗು ಬೇರೆ, ನಿನ್ನ ಬೆಡಗು ಬೇರೆ. ಯಾವ ವಿಷಯ ಐತಿ?
ಕೇದಾರ್ ಸರ್ಗ ನಮಗ ನಿಮಗೇನು ಇಲ್ಲ, ನೀವೇನು ಮಾತಾಡೋದಿಲ್ಲ. ದೈವದವ್ರು ಯಾಕ್ರಿ? ದೈವದವ್ರು ಮತ್ತೆ ಇವ್ರಿಗೆ ಸುಮ್ ಕುಂದ್ರ ಸರ್ಲ, ಇವ್ರ ಯಾಕೆ ಮಾತಾಡಿ? ಇವ್ರು ಸುಮ್ ಕುಂದ್ರಬೇಕು. ಸರ್ ದುನಿಯದೇ ಮಾತಾಡಲಕ್ಕ ಅವರು. ಹಾ ಸಾರು ಬೇಕಾದ ಮಾತಾಡ್ಲಕ್ಕ ನನಗೆ ಏನ್ ತೊಂದ್ರೆ ಇಲ್ಲ, ನೀವೇನು ಮಾತಾಡಬೇಡಿ. ನಿಮ್ಮ ಪಾಳ್ಯ ಮುಗಿಸಿ,
ನನಗೆ ನಾಗರಾಯ ಗೌಡಗ ನಿನಗ ಸಂಬಂಧ ಐತೋ ಅಥವಾ ಇಲ್ಲೋ?
ನಿಮ್ಮ ಪಾಳ್ಯ ಮುಗಿಸಿಂದ ನಾ ಹೇಳ್ತ,
ನಾಗರಾಯ ಗೌಡಗ ನಿನಗ ಸಂಬಂಧ ಐತೋ ಅಥವಾ ಇಲ್ಲೋ? ಇಷ್ಟ ವಿಷಯ.
ನಿಮ್ಮ ಪಾಳೆ ಮುಗಿಸ್ರಿ, ನಿಮ್ಮ ಪಾಳೆ ಮುಗಿಸು.
ಸಂಬಂಧ
ಓ ನಾವೇ ನಮ್ಮ ಸಭಾದಾಗ ಬ ನಮ್ಮ ಪಾಳದಾಗ ಬಂದ್ ಮಾತಾಡ್ಬೇಕಂತ ಅಂದಿಲ್ಲ ನಾವು ನಿಮಗ.
ಏನ್ ಸಂಬಂಧ ಐತೆ? ಬೆಡಗ ಬೇರೆ, ನಿಮ್ಮ ಬೆಡಗ ಬೇರೆ, ಅವನ ಬೆಡಗ ಬೇರೆ.
ಅದಕ್ಕೇನು
ಹೌದು
ಹ
ನೋಡ್ರಿ, ಬ್ಯಾಡಗ ಆ ಕ್ವಾಡ್ಲಿ ಅವು ಹಿಂದ್ರಗಡೆ ನೋಡುವತ್ತ
ಇಲ್ಲ ಇಲ್ಲ, ಬೆಡಗಲ್ಲ, ಬೆಡಗಿದ್ದಾಗ ಮಾತಾಡೋದು. ಮತ್ತ ಹೆಂಗ್ ಮುಗಿಸ್ಕೊಡ್ದ?
ನಿಮಗ್ ಮುಗಿಸ್ಕೊಡ್ರಲ್ಲ, ನಿಮಗ್ ಪಾಳೆ ಮುಗಿಸ್ಕೊಡ್ರಿ.
ಈಗ ಮುಗಿಸ್ಕೊಡ್ದ.
ನೀವೇನು ಮಾತಾಡ್ತೀರ ಮುಂದೆ ಮಾತಾಡ್ತೀನ.
ಹಾಡೋದ್ ನಂತರ ವಿಷಯ ಎಲ್ಲಾರಿಗೂ ನೀವು ಬಿತ್ಕೋತ್ ಹೊಂಟ್ರಿ, ಈಗ ಬಿತ್ಕೋತ್ ಹೊಂಟ್ರಿ ನೀವು.
ಆ ಮತ್ತ ಈಗ ನೋಡ್ರಿ,
ಮಾವ ಅನ್ನು, ಹಳೆ ಅನ್ನು,
ಹೌದು ಹೌದು ಹೇಳ್ರಿ.
ಈಗ ಹೆಂಗದ ಹೇಳೇನ್ರಿ? ನೀವು ಯಾವ ಬುಕ್ ತೋರಿಸ್ತೀರಿ ತೋರಿಸ್ರಿ, ನೀವ್ ಯಾವ ತೋರಿಸ್ತೀರಿ ತೋರಿಸ್ರಿ.
ಏ ನೀ ಏನ್ ನೋಡು, ಮಾವ ಅನ್ನೋ ವಿಷಯ ಅಷ್ಟ ನಂಗ್ ಬೇಕ. ಯಾವ ಕಾರಣದಿಂದ ಮಾವ ಅಂದಿ?
ಹಾ
ನಿಮ್ಮದ್ ಬುಕ್ ತಗೊಂಬರ್ರಿ ಮೊದಲ.
ಹಾ ಅದಕ್ಕೆ ಸಂಬಂಧ
ನಮ್ಮ ಮೊದಲು ಮಾವ ನೀವ್ ಅಂದ್ರು ನಾವು
ನಡಟ್ಟಿ ನಾಗರೇಗೌಡ ನಮ್ಮ ಬಡ್ಡ್ಯಾನವ, ನಿಮ್ಮ ಮನೆಗೆ ಹೆಣ್ಣು ಕೊಟ್ಟಿವ.
ನಿಮಗ್ ಸಂಬಂಧ ಇಲ್ಲ. ನಡಟ್ಟಿ ನಾಗರ ಏನ್ ನಿಮ್ ಬೆಡಗ?
ಯಾವ ನೀವ್ ಹೇಳ್ದಾಗ ನಾವೇ ಕೇಳೋಣ್ರಿ, ನಮ್ ಹಿರಿಯರು ಹೇಳ್ಯಾರ ಅದನ್ನೇ ಹೇಳೋರು ನಾವು.
ನೀವ್ ಮಾಳಿಂಗ್ರಾಯ, ನೀ ಹೇಳ್ದಂಗ ನಾ ಕೇಳಿ.
ಕೇದಾರ್ ಮಾವ ಅಂದವ್ರ ಯಾರು?
ಯಾರು
ಸಂಬಂಧ ಅದ ಅಂದೆವು,
ಇಲ್ಲ, ನನಗ್ ಸಂಬಂಧ ಇಲ್ಲ,
ತಗೊಂಬರ್ರಿ.
ನೀವಿಲ್ಲ ಅಂದ್ರೆ ನಾ ಕೇಳಲ್ಲ. ನಾ ನೀವು
ಸಂಬಂಧ ಇಲ್ಲ.
ಕೇದಾರಿನ
ಮಾವ ಅನ್ನಕ್ ಸಮ್ ತಳಗಿಳ್ಬೇಕು. ಬೇಕಾದ ಮಾವ ಅನ್ರಿ, ಹಳೆ ಅನ್ರಿ, ಬೇಕಾದನ್ರಿ.
ಏ ಯಾಕ್ರಿ ಇಲ್ಲಿ ನಾ ನೋಡ್ರಿ, ನಾ ಹೇಳ್ತೀನಿ ಕೇಳ್ರಿ.
ಸ್ಟೇಜ್ ಮ್ಯಾಗ ಬಂದ ಬಕ್ ಯಾವ ಕಾರಣಕ್ಕಾಗಿ ಮಾವ ಅಂದ್ರಿ? ನಡಟ್ನಾಗ್ರ ನಿಮ್ ಬೆಳಗ್ ಬೆಡಗ್ನವ
ನಡಟ್ಟಿ ನಾಗರೇಗೌಡ್ರು ನಮ್ಮ ವಂಶಾವಳಿ ಅವ್ರಿ.
ಇಲ್ಲ ಅಲ್ಲ ಅಲ್ಲ
ಹೌದು,
ನಾವು ಹೆಣ್ ನೀವಿಲ್ಲ ಅಂದ್ರೆ ನಾ ಕೇಳೋದಿಲ್ಲ, ನಮ್ಮ ಹಿರಿಯರು ಹೇಳಿದ್ದೆ ನಾ ನಿಮ್ಗೆ ಹೇಳ.
ಇಲ್ಲ, ನಾ ಹೇಳ್ದಂಗ ಹಿರಿಯರ್ ಹೇಳ ಹಿರಿಯರ್ ಹೇಳ್ತಾರ, ಬೇಕಾದಂಗ ಹೇಳ್ತಾರ.
ಹಂಗಂದ್ರ ನೋಡ್ರಿ, ಹಿರಿಯರು ಬೇಕಾದ್ರೆ ಹೇಳ್ತಾರ ತನ್ನ.
ವಿಷಯ ಪುರಾಣದವ
ಯಾವ ವಿಷಯದ ಆಧಾರ ಬದ್ಧವಾಗಿ ಮಾತಾಡಂತ ಹೇಳಿ ನಾವು ಮೊದಲ.
ಹಾ, ನಾಗರೇಗೌಡ ನಿಮ್ಮ ವಂಶಾವಳಿಯವನ್ರಿ?
ಯಾರ್ರಿ?
ನಾಗರೇಗೌಡ ಆ ನಿಮ್ಮ ವಂಶಾವಳಿಯವನ?
ನಿಮ್ಮ ವಿಷಯ ಅಲ್ಲ, ನಮ್ಮ ವಿಷಯ ಅಲ್ಲ, ನಮ್ಮ ಪೌಣೆ ಅವ, ನಮ್ಮ ಮಾವ.
ಮತ್ ನೀ ನೋಡ್ರಿ, ಅವ್ ನಾಗರೇಗೌಡ ನಮ್ಮವ, ನಾಗರೇಗೌಡ ನಮ್ಮವ್ರಿ, ನಮ್ಮ ಬಡ್ಡಿ ನಾಗರೇಗೌಡ ನಮ್ಮ ಬಡ್ಡಿಯವ,
ನಿನಗೇನು ಸಂಬಂಧ? ನಿನಗೇನು ಸಂಬಂಧ? ನನಗ ಮಾವವ ನಡಟ್ಟಿ ನಾಗರಾಜ ನನಗ ಮಾವ, ನಿನಗೇನ್ ಸಂಬಂಧ?
ನಮ್ಮ ಅಪ್ಪವ, ನಮ್ಮ ಅಪ್ಪ ನಡಟ್ಟಿ ನಾಗರೇಗೌಡ.
ಅಲ್ಲ, ನಡಟ್ಟಿ ನಾಗರ ಹಾಡಕ್ ಬಂದಿನೋ ಮಾಳಿಂಗರ ಹಾಡಕ್ ಬಂದೀನಿ?
ಅದಕ್ಕೆ ನಾ ನಿಮಗ್ ಮಾವ ಅಂತೀನಿ. ಹೆಂಗ್ರಿ?
ನಡಟ್ಟಿ ನಾಗರಾಯನ ಬಡ್ಡಿ ಹಾಡಕ್ ಬಂದಿನೋ ಮಾಳಿಂಗರಾಯನ ಬಡ್ಡಿ ಹಾಡಕ್ ಬಂದಿ?
ಎಂಬತ್ನಾಲ್ಕು ಮಂದಿ ಮಕ್ಕಳೊಳಗ ನಡಟ್ಟಿ ನಾಗರೇಗೌಡ ಹಾನೋ.
ಅಲ್ಲ, ನಿನ್ನ ನಡಟ್ಟಿ ನಾಗರಾಯ ಗೌಡ ಬೆಡಗ ಬೇರೆ ಐತಿ, ಮಾಳಿಂಗರಾಯನ ಬೆಡಗ ಬೇರೆ ಐತಿ.
ಯಾಕ್ರಿ? ಎಂಬತ್ನಾಲ್ಕು ಮಂದಿ ಮಕ್ಕಳದೊಳಗ ನಡಟ್ಟಿ ನಾಗರೇಗೌಡ ಹಾನೆ.
ನಡಟ್ಟಿ ನಾಗರಾಯನ ನಾಗರಾಯ ಗೌಡನ ಬೆಡಗ ಬೇರೆ ಐತಿ.
ಹಾ, ಎಂಬತ್ನಾಲ್ಕು ಮಂದಿ ಮಕ್ಕಳದೊಳಗ ನಡಟ್ಟಿ ಗೌಡ ಹಾನ.
ಏ ಎಂಬತ್ನಾಲ್ಕು ಅಲ್ಲ, ಎಂಬತ್ತಲ್ಲ, ತೊಂಬತ್ತಾರು ಆಗ್ಲಿ, ಆ ವಿಷಯ ಇಲ್ಲ. ನಡಟ್ಟಿ ನಾಗರ ಬೆಡಗ ಬೇರೆ ಐತಿ, ಮಾಳಿಂಗರ ಬೆಡಗ ಬೇರೆ ಐತಿ.
ನಾ ಹೊಟ್ಟೆ ನೋಡ್ರಿ,
ನೀ ನಡಟ್ಟಿ ನಾಗರ ಸಂಬಂಧ ಇಲ್ಲ.
ನಾ ಸಂಬಂಧ ಇದೀನಿ, ಅವ ನಮ್ಮಪ್ಪ. ನಿಮ್ಮ ಮನೆಗೆ ನಾವು ಹೆಣ್ಣು ಕೊಟ್ಟಿದ್ದೇವು, ಅದಕ್ಕಾಗಿ ನಾ ಕೇದಾರಿ ಮಾಮ ಅಂತ ಅನ್ನವನೇ.
ಏ ನೀ ಕೊಟ್ಟಿಲ್ಲ ಮರ, ನಿನ್ನಿಂದ ನಿನ್ನ ಹೆಣ್ಣ ನಾ ನಡಟ್ಟಿ ನಾಗರಾಯ ಗೌಡ ನಿನಗೂ ಹೆಣ ಕೊಟ್ಟನ, ನನಗೂ ಹೆಣ ಕೊಟ್ಟನ.
ನನಗೆ ಯಾಕ್ರಿ, ನಮಗಿಲ್ಲ.
ಏನದ
ಯಾ- ನೀವ್ ಹೇಳಿರೋದನ್ನ ಚಿಕ್ಕ ದೊಡ್ಡಪ್ಪನ ಮಕ್ಕಳು ಅವ್ರ ಮಕ್ಕಳು ಅಂತೇಳಿ ನಾವು ಊರು ತಳ್ಳಿ ಹಾಕೊಂಡಿಲ್ಲ.
ಚಿಕ್ಕದೊಡ್ಡಪ್ಪನ ಮಕ್ಕಳು ಕೋಡಿ ಚಂದ್ರ ಮುತ್ತನ ಮಗಳ ಮಾಳಿಗರನ್ ಹೆಂಡತಿ ವೀರಮ್ಮ ಶರಣಿ, ಅಮೋಕ್ಷ ಹೆಂಡತಿ ಪದ್ಮಾವತಿ, ನಡಟ್ಟಿ ನಾಗರಾಯ ಮಗಳ.
ನಿಮ್ಮ ಇಲ್ಲಿ ನೋಡ್ರಿ, ಈಗ ರೀ
ಅವ್ರದ್ದು ಕೋರಿ ಚಂದ್ರ ಮುತ್ತನ ಬೆಡಗುನು ನರಟ್ಟೆ.
ನೋಡ್ರಿ ಮಾಮಾರ, ನಾ ಹೇಳ್ತೀನಿ, ನಮ್ಮ ಹಿರಿಯರ್ ಏನ್ ಹೇಳ್ಯಾರ ಅದನ್ನೇ ನಾನವ.
ಮಾಮ ಅನ್ನಂಗಿಲ್ಲ, ಮಾಮ ಅನ್ನಂಗಿಲ್ಲ.
ನಮ್ಮ ಹಿರಿಯರ್ ಏನ್ ಕಲಿಸ್ಯಾರ ಅದನ್ನೇ ನಾ ಮಾಮನೇ ಅನವ. ನೀ ಬಂದ್ರ ನಿನಗ ಮಾವನೇ ಅನವ, ನಿನ್ನ ಮಕ್ಕಳು ಬಂದ್ರ ಅವ್ರಿಗೆ ಸ್ವಸ್ಥರ್ನೇ ಅನವ. ನಮ್ಮ ಹಿರಿಯರ್ ನನಗೆ ಹಿಂಗ ಅನ್ನತ್ ಕಳಿಸ್ಯಾರ, ನಿಮಗ ನಮಗ ಸಂಬಂಧ ಆದ.
ತಳಗ್ ಇಳಿದ್ಬೇಕ, ತಳಗ್ ಇಳಿದ್ಬೇಕ. ಈ ಸ್ಟೇಜ್ ಮ್ಯಾಗ ನನಗ ನಿಂಗ ಸಂಬಂಧ, ಮಾವಾಯ ಸಂಬಂಧ ಇಲ್ಲ.
ಹಾ, ನೀನ ನಿನ್ನ ಸಣ್ಣ ಮುಗಿಸ್ಕೊಡು. ಏನ್ ಪುರಾಣ ತೋರಿಸ್ತೀರಿ, ಏನ್ ಮಾಡ್ತೀರಿ ಮಾಡ್ರಿ.
ನೀ ತೋರ್ಸ್ಲ, ನಾ ತೋರ್ಸ್ತಾನ.
ನಂತರ
ನೀ ಏನ್ ಪುರಾಣ ಬಿಡ್ತ, ಪುರಾಣ ತೋರ್ಸ್ತಾನ.
ನಾ ಯಾಕೆ ತೋರಿಸ್ಲಿ ಈಗ?
ಏನ್ ಸಿದ್ಧಾಟಿಗೆ ಮಾತಾಡ್ತೀನೋ ಮಾರಾಯ, ಏನ್ ಪುರಾಣದೊಳಗ ಮಾತಾಡ್ತೀನಿ. ಓಡಿ ಹೋಗೋದ್ ತಗದಲ್ಲ ಇದ, ಓಡಿ ಹೋಗೋದ್ ತಗದಲ್ಲ. ಸಿದ್ಧಾಟಿಗೆ ಒಳಗೆ ಬಂದು ಮಾತಾಡ್ತಂದ್ರ ಅದಕ್ಕೂ ಬಾ, ಪುರಾಣ ಪ್ರಕಾರ ಬಂದು ಮಾತಾಡ್ತಂದ್ರ ಅದಕ್ಕೂ ಬಾ. ಏ ಮತ್ಕೊಂಡಪ್ಪ ಕಾಕಾರಿ ಒಂದ್ ಮಾತು ಹೇಳ್ತೇನ್ರಿ, ಪಾರ್ಟಿ ಕಟ್ಟಿ ಮಾತಾಡೋ ವಿಷಯ ಐತಿ ಇಲ್ಲಿ.
ಬಿಟ್ಟ ಬಂದಿ ನಿನ್ನೂರ
ದಯವಿಟ್ಟು ಪಾರ್ಟಿ ಕಟ್ಟಿ ಮಾತಾಡೋ ಅವಶ್ಯಕತೆ ಇಲ್ಲ ನಮಗ.
ತೆಗಿಯಬ್ಯಾಡ ಮಾಮನ.
ವಿಷಯ ಐತಿ.